ಬಹಳ ಚಂದ ಕಾಣಿಸ್ತಾರ, ಚಲೋ ಕಾಣಿಸ್ತಾರ, ಚಲವಿಕೆ ಒಳಗ ಅವ್ರಂಗ ಯಾರನ್ನೂ ಇಲ್ಲ.
ಭಾರಿ ಸೇಮ್ ಟು ಸೇಮ್ ಚಲುವಿನ ಚಿತ್ರ ಅಮೂಲ್ಯ ಕಂಡಂಗ ಕಾಣ್ತಾರ.
ಕಾಣಿಸ್ತಾರ ಕರೆ.
ಹಾ.
ಆ ಕಾಣಿಸ್ತಾರ ಬರಕ ಗುಣನೇ ಸರಿ ಇದ್ದಿದ್ದಿಲ್ಲ ಅಂದ್ರ ಅವ್ರಿಗೆ ತಗೊಂಡು ಏನ್ ಮಾಡ್ತಿ?
ಅವ್ರಿಗೆ ತಗೊಂಡ್ ಏನ್ ಮಾಡ್ದಪ್ಪ? ಏನ್ ಮಾಡ್ದತ್ ಮುಂಜಾನೆ ಹೇಳ್ತೀನಿ ಗಾಡ್ಯಾಗ.
ಎಷ್ಟೋ ಮಂದಿ ದೇವರ ಗುಡಿಗೆ ಬಂದು ಹಣಿ ಹೊಡಿತಾರ, ನಮಸ್ಕಾರ ಮಾಡ್ತಾರ.
ಹೌದು.
ಅವ್ರ ಮನಸ್ಸಿನೊಳಗ ಭಕ್ತಿ ಅನ್ನೋದೇ ಇರ್ಲಿಲ್ಲ ಅಂದ್ರೆ ಇದನ್ನು ಕೂಡ ವ್ಯರ್ಥ ಅಂತ ಹೇಳ್ಯಾರ ಅವ್ರು.
ಹೇಳ್ಯಾರಲ್ರಿ.
ಇರ್ಲಿ ಪುಣ್ಯಾತ್ಮರೇ.
ಹಾ.
ಇವತ್ತಿನ ದಿವಸ ಮಹಾಲಕ್ಷ್ಮಿ ತಾಯಿಯ ಜಾತ್ರಾ ನಿಮಿತ್ತದ ಸಲುವಾಗಿ ಇಲ್ಲಿ ವಡ್ಡಿ ಬಾಲಕ ಶಿವಾಸ್ಥಾನದ ಡೊಳ್ಳಿನ ಪದಗಳಲ್ಲಿ ಹೇಳಿ ಎರಡು ಮೇಳಗಳನ್ನ ಬರಮಾಡಿಕೊಂಡಿರಿ.
ಸಲುವಾಗಿ ಹೌದು.
ಸರಜೋಳಿ ಮಾಸ್ತರ್ ಅವರು ನಮಗೊಂದೆರಡು ಪ್ರಶ್ನೆಗಳನ್ನು ಕೇಳ್ಯಾರ ಮರಣ್ಣವರು.
ಕೇಳಲ್ರಿಪ್ಪ ಕ್ವಶನ್ ಏನ್ ಕೇಳ್ಯಾರು?
ಏನ್ ಕೇಳ್ಯಾರ ಅಂತ ಕೇಳಿದ್ರ, ಆ ಎಲ್ಲಿ ಅಂತ ಕೇಳಿದ್ರೆ ಸರೂರದೊಳಗ ಆ ಮುಳ್ಳು ಕಂಟಿ ಮೇಲ ನುಡಿ ಹಾಕವ.
ಹಾ. ಹಾ. ಅಕ್ಕವ.
ಆ ನುಡಿ ಹಾಕವ.
ಹೌದು.
ಆ ನುಡಿ ಆಗೋಕ್ಕಿಂತ ಮುಂಚಿತವಾಗಿ ಒಂದು ಊರದಿಂದ ನಂದಿ ಕೋಲ ಬರ್ತದ.
ಹೌದು. ಹಾ.
ಆ ನಂದಿ ಕೋಲ ಎಲ್ಲಿದಿಂದ ಬರ್ತದ ಅಂತಕ್ಕಂಥದ್ದು ಕೇಳ್ಯಾರ.
ಕೇಳ್ಯಾರಲ್ರಿ.
ಇದೊಂದು ಪ್ರಶ್ನೆ ಐತಿ.
ಹೌದು. ಇನ್ನೊಂದು
ಇನ್ನೊಂದು ಪ್ರಶ್ನೆ ಅದಕ್ಕೆ ಏನಂತ ಕೇಳ್ಯಾರ ಅಂತ ಕೇಳಿದ್ರ, ಎಲ್ಲಾ ದೇವರುಗಳದಾವ.
ಯಾವದೇಪ? ಅದಾವು.
ಎಲ್ಲಾ ದೇವರುಗಳು ತಮ್ಮ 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 ಗುಡಿನ ತಾವೇ ಸುತ್ತ ಹಾಕೋತಾವ, ಯಾಕ ಸುತ್ತ ಹಾಕೋತಾವ ಅಂತಕ್ಕಂಥದ್ದು ಕೇಳ್ಯಾರ.
ಹಾ.
ಇಲ್ಲಿ ಯಾಕ ತಮ್ಮ ತಮ್ಮ ದೇವರುಗಳು ತಾವೇ ಯಾಕ ಸುತ್ತ ಹಾಕೋತಾರ ಅಂತ ಕೇಳಿದ್ರ, ನಾನು ಗುಡಿಯಾಗ ಅಷ್ಟೇ ಅಲ್ಲ, ಅಣುರೇಣು ತೃಣಕಾಷ್ಟದೊಳಗ ನಾನು ತುಂಬಿ ತುಳುಕಿನಿ.
ಯಾಕ್ರಿ? ಹಾ. ಹ್ಮ್.
ನಾ ಎಲ್ಲಾ ಕಡೆಗೆ ಅದಿನಿ ಅನ್ನೋಗೋಸ್ಕರವಾಗಿ ಆ ಭಗವಂತ ದೇವರುಗಳು ತಮ್ಮ ಸುತ್ತ ತಾವೇ ಹಾಕೋತಾರ. ಹಿಂಗ ನಮಗ್ ಗೊತ್ತಿರ್ತಕ್ಕಂಥ ಮಾತೈತಿ.
ಹೌದು, ಹಿಂಗ ನಮಗ್ ಗೊತ್ತೈತಿ.
ನಾನು ಗುಡಿಯಾಗ ಅಷ್ಟೇ ಅಲ್ಲ, ಎಲ್ಲಾ ಕಡೆಗೆ ಅದೀನಿ ನಾನು.
ಹಾ. ಎಲ್ಲಾ ಕಡೆ ಅದೀನಿ.
ನಾನು
ಎಲ್ಲಾ ಕಡೆ.
ಅಣುರೇಣು ತೃಣಕಾಶದೊಳಗ ಅದೀನಿ ನಾನು.
ಹೌದು.
ಅದೇನೆ ಅಂತ ಹೇಳಿ ಆ ಭಗವಂತ ದೇವರುಗಳು ತಮ್ಮ ಸುತ್ತ ತಾವೇ ಹಾಕೋತಾರ ಅಂತಕ್ಕಂಥದ್ದು ನೀವು ಕೇಳಿರ್ತಕ್ಕಂಥ ಪ್ರಶ್ನೆ ಉತ್ತರ ಹಿಂಗೈತಿ.
ಹೌದು.
ಇನ್ನ ಒಂದ್ ಏನ ನಂದಿ ಕೋಲ ಬರ್ತಂತ ಹೇಳಿರಲ್ಲ, ಅದು ಅದು ನಮಗ ಸರ್ವತವಾಗಿ ಗೊತ್ತಿಲ್ಲ.
ಹಾ. ಹೌದು. ಗೊತ್ತಿಲ್ಲ.
ಯಾಕಂತ ಕೇಳಿದ್ರೆ ಅಲ್ಲಿ ನಂದಿ ಕೋಲ್ನು ಬರಲ್ಲ, ಏನೂ ಬರಲ್ಲ.
ಹಾ.
ಯಾವ್ದಾರ ಒಂದು ಪುಸ್ತಕದೊಳಗ ಇದ್ದಿದ್ದು ನೀವು ಕೇಳಿದ್ರಂದ್ರ ಅದು ನನಗ ಪುಸ್ತಕದೊಳಗ ಸಿಕ್ಕಿಲ್ಲ.
ಸಿಕ್ಕಿಲ್ಲ. ನೀವು ಹೇಳ್ಬೇಕು ಮುಂದಿನ ಸಂದಿಗೆ ಉತ್ತರ.
ನಾನು ಹೇಳೇ ನಾನು.
ಹಾ.
ನನಗ ಉತ್ತರ ಗೊತ್ತಿಲ್ಲ.
ಹೌದು.
ಯಾವಾದ್ರ ಪುಸ್ತಕ ಕೇಳಿರಂದ್ರ ಅನುಸಾರ ನನಗ ಬರೋದಿಲ್ಲ.
ಹ್ಮ್. ಹೌದು.
ದಯವಿಟ್ಟು ಮುಂದಿನ ಸಂದಿನೊಳಗ ಇದೇ ಪುಸ್ತಕದೊಳಗ ಐತಿ, ಮಠಮನಿಯವರು ಬರ್ದಾರ.
ಹಿಂಗೆ ಐತಿ. ಹೌದು.
ಇದೇ ಪುಸ್ತಕದೊಳಗ ಹಿಂಗೆ ಅನುಸಾರ ಐತಿ, ನೋಡ್ಲಿಕ್ ನೋಡ್ಲಿಕ್ ಹೋದ್ರು ಸಿಗುತ್ತೈತಿ ಅಂತೇಳಿ ಹಿಂಗ ನೀವೇನು ಹೇಳಿದ್ರ ನಮ್ದೇನ ಅಭ್ಯಂತರ ಇಲ್ಲ.
ಹೌದು, ಇದಕ್ಕೆ ಉತ್ತರ ಹೇಳಬೇಕ್ರಿ.
ಹೇಳ್ಬೇಕು ಮತ್ತ.
ಹ್ಮ್.
ಒಂದು ಉತ್ತರಕ್ಕೆ ನಾನು ಹಿಂಗ ಹೇಳಿ ನಾನು.
ಹೌದ್, ನಮಗರೆ
ಆಕಾಶದೊಳಗ ಭಗವಂತ ತುಂಬ್ಯಾನ, ಗುಡಿಯಾಗ ಅಷ್ಟೇ ಅಲ್ಲವ, ಎಲ್ಲ ಕಡೆಗೆ ದೇವರದನ ಅಂತ ಹೇಳಿ ಆ ತನ್ನ ಸುತ್ತ ತಾನೇ ಹಾಕೋತಾನ ಅಂತ ಹೇಳಿ ಹಿಂಗ ನಮಗ್ ಬರ್ತಿರ್ತಕ್ಕಂಥ ಮಾತೈತಿ.
ಹಾ. ಹೌದು. ನಾವ್ ಹಿಂಗ್ ಹೇಳೇವಿ. ಹೌದು.
ಇನ್ನ ಒಂದ್ ಏನು ಕೇಳಿರಲ್ಲ, ಅದು ಪುಸ್ತಕದೊಳಗಿಂದ ಐತಿ, ನನಗ ಸರ್ವತ್ತ ಗೊತ್ತಿಲ್ಲ, ಸಿಕ್ಕಿಲ್ಲ.
ಹಾ. ಸಿಕ್ಕಿಲ್ಲ. ಗೊತ್ತಿದ್ರ ಗೊತ್ತದ ಹೇಳ್ತೇವಿ, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳ್ತೇವಿ. ಅದ್ರಾಗೇನು ಗಂಟು ಹೋಗಲ್ಲ.
ಹೇಳ್ಯಾರ ಶ್ರೀಗಳು, ಗೊತ್ತಿದ್ರೆ ಗೊತ್ತದ ಅಂತ ಹೇಳ್ರಿ, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳ್ರಿ, ಅದಕ್ಕೇನಾಗೋದಿಲ್ಲ.
ಹ್ಮ್. ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳ್ರಿ. ಹೌದು. ಹಾ.
ಯಾಕಂತ ಕೇಳಿದ್ರೆ ಎಲ್ಲಾ ಬಲ್ಲವರಿಲ್ಲ, ಬಲ್ಲವರು ಬಾಳಿಲ್ಲ, ಬಲ್ಲವರು ಎಲ್ಲಾ ಕಡೆಗೆ ಇರಲ್ಲ ಅಂತ ಹೇಳ್ಯಾರ.
ಇಲ್ಲ ಇಲ್ಲ. ಹೌದು.
ಇಲ್ಲ, ಅವ್ರಿಗೆ ಒಂದು ಪ್ರಶ್ನೆ ಕೇಳ್ಬೇಕಾಗ್ಯದ ಮರಣ.
ಏನ್ ಕೇಳೋಣ್ರಿಪ್ಪ ಕ್ವಶನ್ ಅವ್ರಿಗೆ?
ಏನು ಪ್ರಶ್ನೆ ಅಂತ ಕೇಳಿದ್ರ, ಅಮೋಘ ಸಿದ್ಧಗ 3 ಮಂದಿ ಪುಣ್ಯದ ಮಕ್ಕಳು,
ಹಾ. ಹೌದು ಹೌದು, ಮೂರ್ ಮಂದಿ ಪುಣ್ಯದ ಮಕ್ಕಳು.
4 ಮಂದಿ ವರವಿನ ಮಕ್ಕಳು.
ಅವ್ರು ಯಾರು?
ಅವತಾರ ಹೌದು ಸಿದ್ಧ ದೇವೇಂದ್ರ ಬಿಳಿಯಾನ ಸಿದ್ಧ ಎರಡನೇದವ.
ಹೌದು.
ದೇವೇಂದ್ರ ಬಿಳಿಯಾನ ಸಿದ್ಧನ ಹೊಟ್ಟಲೆ ಮೊದಲನೇ ಮಗ ಇಂದಾಪುರ ಬಳ್ಳೋಗ್ ಸಿದ್ಧ, ಎರಡನೇ ಮಗ ಹನುಮಳದ ಹೋಗ್ಸಿದ್ದ.
ಹೋಗಿಸಿದ್ದ.
ಹನುಮಳದ ಹೋಗ್ಸಿದ್ದ ಪ್ರಾಯಕ್ಕೆ ಬಂದ ಕೂಡಲೇ ಒಂದು ಲಗ್ನ ಆಯ್ತು.
ಹೌದು.
ಲಗ್ನ ಆದ ಕೂಡಲೇ ನಾಡ ಸಂಚಾರ ಮಾಡ್ಬೇಕಲ್ಲ ಕತ್ತಿದ, ದೇಶ ಸಂಚಾರ ಮಾಡ್ಬೇಕಲ್ಲ ಕತ್ತಿದ.
ಹಾ.
ದೇಶ ಸಂಚಾರ ಮಾಡೋಕ ಆ ಹೋಗೋಕ್ಕಿಂತ ಮುಂಚಿತವಾಗಿ ಮುತ್ಯನ ಬಲ್ಯಕ್ಕೆ ಹೋಗಿ ಬರ್ಬೇಕಂತೇಳಿ ಗುಡ್ಡಕ್ಕೆ ಬಂದ.
ಬಂದ.
ಗುಡ್ಡಕ್ಕೆ ಬಂದು ಮುತ್ಯಾಗ ನಮಸ್ಕಾರ ಮಾಡ್ದ.
ಹಾ.
ಮುತ್ಯ, ನಾನು ನಾಡ ಸಂಚಾರ ಮಾಡಕ್ ಹೊಂಟಿನಿ ಮುತ್ಯ, ಹೋಗುವಂತ ಸಮಯದೊಳಗ ನಿನ್ನ ಕೈಯನ್ನ ಬೆತ್ತ ಒಯ್ಲಿಕ್ಕೆ ಬಂದಿನಿ, ನಿನ್ನ ಕೈಯನ್ನ ಬೆತ್ತ ಕೊಡು ಮುತ್ಯ ಅಂತ ಕೇಳ್ದ.
ಹೌದ್. ಹೌದು. ಹೌದು ಹೌದು, ಕೇಳ್ದ ಮುತ್ಯಾಗ.
ಅವಾಗ ಮುತ್ಯ ಹೇಳ್ತಾನ, ಯಪ್ಪಾ, ಇನ್ನ ನೀ ಸಣ್ಣವದಿ, ಲಗ್ನ ಆಗ್ಯದ, ಖರೆ ಈ ಬೆತ್ತ ಮಾತ್ರ ಬೇಡ, ಈ ಬೆತ್ತ ನಿನ್ನ ಕೈಯಾಗ ಹೋಯ್ತಂದ್ರ ನಿನ್ನ ಹೊಟ್ಟಿಲೆ ಮಕ್ಕಳೇ ಹುಟ್ಟಲ್ಲ ಅಂತ ಹೇಳ್ದ.
ಏನ್ ಹೇಳಿದ್ರಿ? ಹಾ. ಅದಿ. ಹೌದು. ಹೌದಪ್ಪ ಹೌದು, ಹೇಳ್ದ.
ಸಂತಾನ ಭಾಗ್ಯ ಆಗಲ್ಲ ಅಂತ ಹೇಳ್ದ.
ಹೌದು.
ಅವಾಗ ಹೊನಮಳ ವರ್ಷಿದತಾನ, ಮುತ್ಯ, ನನಗ ಮಕ್ಕಳು ಆಗ್ಲಕ್ ಬಿಡಲ್ಯಾಕ, ಭಕ್ತರಿಗೆ ಮಕ್ಕಳಾದ್ರೆ ಸಾಕು, ಭಕ್ತರಿಗೆ ಸಿರಿತನ ಸಿಕ್ಕರೆ ಸಾಕು, ನನಗ ಮಕ್ಕಳು ಬೇಡ, ಭಕ್ತರಿಗೆ ಎಲ್ಲಾ ಸಿಕ್ಕರೆ ಸಾಕು ಮುತ್ಯ, ಈ ಬೆತ್ತದಿಂದ ಸಿಗ್ತಾವ, ಈ ಬೆತ್ತ ಮಾತ್ರ ನನಗ್ ಬೇಕೇ ಬೇಕು ಮುತ್ಯ ಅಂತೇಳಿ ಹಠ ಮಾಡ್ಲಕತ್ತ.
ಯಾರಂದ? ಹಾ. ಹೌದು. ಸಾಕು, ಬೇಡ, ಹಾ. ಹೌದು.
ಆ ಮೊಮ್ಮಗನ ಹಠ ನೋಡಿ ಮುತ್ಯ ಕೈಯನ್ನ ಬೆತ್ತ ಮೊಮ್ಮಗನ ಕೈ ಕೊಟ್ಟ. ಮುಂದೆ ಇವನಿಗೆ ಮಕ್ಕಳೇ ಆಲಿಲ್ಲ, ಆಗ್ಲಿಲ್ಲ.
ಆಗ್ಲಿಲ್ಲ. ಹಾ.
ಊರಾನ ಮಂದಿ ನಿಂದ್ಯಾದ ಮಾತಾಡಕತ್ರು, ಒಟ್ಟಿದ ಕುಳಬಾರ ನೋಡಬಾರ್ದು, ಸಲ್ಲ ಹೈದಿದ ಗಿಡ ನೋಡಬಾರ್ದು, ಹುಟ್ಟು ಬಂಜಿಯರ ಮುಖ ಮುಂಜಾನೆದ್ದು ನೋಡಬಾರ್ದು ಅಂತ ಹೇಳಿ ಚುಚ್ಚಿ ಚುಚ್ಚಿ ಊರನ ಮಂದಿ ಮಾತಾಡಕತ್ರು.
ಹೌದು, ಏನಂತ ಹೇಳಿ?
ಹನುಮಳದ ಹೋಗ್ಸಿದ ಹೆಂಡತಿ ತಡ್ಕೊಳ್ಳೋದು ಆಗ್ಲಿಲ್ಲ.
ಆಗ್ಲಿಲ್ಲ.
ಅವಾಗ ಪತಿದೇವಗ ಗಂಡಿಗೆ ಹೇಳ್ತಾಳ, ಪತಿದೇವ, ಈ ಬೆತ್ತದಿಂದ ನಮಗ್ ಮಕ್ಕಳು ಆಗಲ್ಲ, ಊರನ ಮಂದಿ ಚುಚ್ಚಿ ಚುಚ್ಚಿ ಮಾತಾಡಕತ್ತಾರ, ಆ ಊರನ ಬಾಯಿ ಮುಚ್ಚಬೇಕಾದ್ರೆ ನಮಗೊಂದು ಫಲಸಂತನ ಬೇಕು.
ಏನತ್ತ? ಹಾ. ಆಗಲ್ಲ ಅದು. ಹಾ. ಹೌದು.
ಆ ಫಲಸಂತನ ಮತ್ತ ಗುಡ್ಡಕ್ಕೆ ಹೋಗಿ ಮುತ್ತಿನ ಬಲ್ಯಕ್ಕೆ ಬೇಡ್ಕೊಂಡು ಬರ್ರಿ ಅಂತ ಹೇಳಿದಳು.
ಹೌದಪ್ಪ ಹೌದು, ಹೇಳಿದ್ರು.
ಯಾಕದಲ್ಲ ಅಂತ ಹೇಳಿ ಹೊನಮಳದ ವರ್ಷದ ಮತ್ತೆ ಗುಡ್ಡಕ್ಕೆ ಹೋದ.
ಹೋದ.
ಅರಕೇರ ಗುಡ್ಡಕ್ಕೆ ಹೋಗಿ ಮುಮ್ಮೇಟ ಗುಡ್ಡಕ್ಕೆ ಹೋಗಿ ಮುತ್ತಿನ ಬಲ್ಯಕ್ಕ ಪಾದಕ್ಕೆ ಬಿದ್ದು ನಮಸ್ಕಾರ ಮಾಡತ್ತಾನ.
ಹಾ.
ಮತ್ತೆ ನಾಯಲ್ಲ ಮಕ್ಕಳು ಬೇಡ ಅಂತ ಹೇಳಿದ ಕರೆ ಮನ್ಯಾಗ ನನ್ನ ಹೆಂಡತಿ ಮಕ್ಕಳು ಬೇಕಲ್ಲಕತ್ತಾರ, ಊರನ ಮಂದಿ ಚುಚ್ಚಿ ಚುಚ್ಚಿ ನಿಂದ್ಯಾದ ಮಾತುಗಳ ಆಡಕತ್ತಾರ.
ಹೌದ್. ಹಾ.
ಆ ಜನರ ಬಾಯಿ ಮುಚ್ಚಲಕ ಒಂದೇ ಒಂದು ಫಲಸಂತನ ಕೊಡು ಮುತ್ತೆ ಅಂತೇಳಿ ಮುತ್ತಿನ ಪಾದಿಗೆ ನಮಸ್ಕಾರ ಮಾಡಿ ಬೇಡ್ಕೊಳಕತ್ತ.
ಹೌದಪ್ಪ ಹೌದು, ಬೇಡ್ಕೊಳಕತ್ತ.
ಅವಾಗ ಅಮೋಕ್ಷದತಾನ, ಮಗನ, ಈ ಬೆತ್ತ ತಗೊಂಡಾಡು, ತಗೊಂಡ್ರೆ ನಿನಗೆ ಮಕ್ಕಳಾಗಲತ್ತೇಳಿ ನಾ ಮೊದಲೇ ಹೇಳಿದ್ದ.
ಏನಂದ್ರಿ? ಹಾ. ಮೊದಲೇ ಹೇಳಿದ.
ಯಾವಾಗ ನನ್ನ ಕೈಯಾಗ ಬೆತ್ತ ನಿನ್ನ ಕೈಯಾಗ ಹೋಗ್ಯದಂದ ಬಳಿಕ ನಿನ್ನ ಹೊಟ್ಟಿಲೆ ಮಕ್ಕಳೇ ಹುಟ್ಟಲ್ಲ ಅಂತ ಹೇಳ್ದ.
ಹೌದಪ್ಪ, ಹೌದು ಹೇಳ್ದ.
ಹ್ಯಾಂಗ ಮಾಡ್ಲಿ ಮತ್ತೆ? ನನಗ್ ಫಲಸಂತನ ಬೇಕಲ್ಲಕತ್ತ.
ಹೌದು.
ಅವಾಗ ಅಮೋಕ್ಷಿದ ತಾನ.
ಯಾನಂದ್ರಿ?
ಖರೆ ನಿನ್ನ ಹೊಟ್ಟಿಲೆ ಮಕ್ಕಳಿಲ್ಲ ಖರೆ, ನಿನ್ನ ತಮ್ಮ ಅಚ್ಚಗೈ ಶೀಲಿಸಿದ್ದ 8 ಮಂದಿ ಮಕ್ಕಳದಾರ.
ಅದಾರು.
ಇಂದಾಪುರ ಬುಳ್ಳಾಕ್ಷಿದ 8 ಮಂದಿ ಮಕ್ಕಳದಾರ.
ಹಾರ.
ಅವ್ರ ಮನ್ಯಾಗ ಹೋಗು.
ಹೋಗ್.
ಹೋಗಿ ಮಕ್ಕಳು ಖುಷಿದಿಂದ ಕೊಟ್ರಂದ್ರ ಅವ್ರ ಬಲ್ಯಕ್ಕಿನ ಕೂಸುಗಳಿಗೆ ಒಂದು ಸಂತೋಷದಿಂದ ತಗೊಂಡ ಬಾ.
ಹೌದ್, ತಗೊಂಡವ.
ಖುಷಿದಿಂದ ಕೊಟ್ರ ತಗೊಂಡ ಬಾ.
ಹಾ ಹಾ ಇಲ್ಲಂದ್ರ
ಅವ್ರು ಕೊಡಲಿಲ್ಲ ಅಂದ್ರ ಅವ್ರಿಗೆ ಹೇಳಬೇಡ. ಹೇಳಲಾರ್ದ ಎತ್ಕೊಂಡು ಬಾ, ನಿನ್ನ ಬೆನ್ನಿಗೆ ನಾ ಇರ್ತೀನಿ ಅಂದ ಅಮೋಘಸಿದ್ಧ.
ಹೌದು, ಹೇಳ್ದ.
ಯಾಕಾಗಲ್ಲ ಅಂತ ಹೇಳಿ ಮುತ್ಯನ ಮೇಲೆ ನಂಬಿಕೆ ಇಟ್ಟು ವಿಶ್ವಾಸ ಇಟ್ಟು ಅಚ್ಚೆಗಾಂವಕ್ ಹೋದ.
ಹೋದ.
ಸೊಲ್ಲಾಪುರ ಜಿಲ್ಲೆ ಸೊಲ್ಲಾಪುರ ತಾಲೂಕು ಅಚ್ಚೆಗಾಂವಕ್ ಹೋಗಿ ಶೀಲಿಸಿದ್ರ ಬೆಳಕ್ ಹೋಗಿ ಕೇಳ್ತಾನ.
ಹೌದು. ಯಾನ ಕೇಳಿದ್ರಿ?
ತಮ್ಮ, ನಿನಗೆ 8 ಮಂದಿ ಮಕ್ಕಳದಾರ.
ಹೌದು.
ಅದ್ರಾಗ ಒಂದೇ ಒಂದು ಮಗನಿಗೆ ಕೊಡು, ನನ್ನ ಸೇವಕ್ ಇಟ್ಕೋತೀನಿ ಅಂದ.
ಹೌದು.
ಅವಾಗ ಶೀಲಿಸಿದ ತಮ್ಮ ತಾನ.
ಏನಂದ್ರಿ?
ಅಣ್ಣ, ಖರೆ ರೊಕ್ಕ ಕೇಳು, ರೂಪಾಯಿ ಕೇಳು, ಏನು ಹೊಲದಾಗ ಹೊಲ ಕೇಳು, ಮನ್ಯಾಗ ಮನೆ ಕೇಳು, ಕೊಡ್ತೇನೆ.
ರೊಕ್ಕ. ಹೌದು. ಕೊಡ್ತೀನಿ.
ಖರೆ ಹೊಟ್ಟಿಲೆ ಹುಟ್ಟಿದ ಮಗನಿಗೆ ಹ್ಯಾಂಗ್ ಕೊಡ್ಲ್ಯಾನ, ಮಗನಿಗೆ ಕೊಡಲ್ಲ ಅಂತ ಹೇಳ್ದ.
ಹೌದು.
ಅಲ್ಲಿ ನೀನ್ ಇಂದಾಪುರಕ್ಕೆ ಹೋದ.
ಹೋದ.
ಇಂದಾಪುರಕ್ಕೆ ಹೋಗಿ ಬುಳ್ಳೋಕ್ಷಿದ್ರ ಬಲ್ಯಕತ್ತಾನ. ಅಣ್ಣ, ನಿನಗೆ 8 ಮಂದಿ ಮಕ್ಕಳದಾರ, ಅದ್ರ ಒಂದೇ ಒಂದು ಮಗನಿಗೆ ಕೊಡುವ, ನನ್ನ ಸೇವಕ್ ಇಟ್ಕೋತೀನಿ ಅಂದ.
ಹೌದ್. ಹೌದಪ್ಪ, ಹೌದು, ಕೇಳ್ದ.
ಅವಾಗ ಅಣ್ಣ ತಾನ.
ಏನಂದ್ರಿ?
ತಮ್ಮ, ರೊಕ್ಕ ಕೇಳು, ರೂಪಾಯಿ ಕೇಳು, ಬೆಳ್ಳಿ ಕೇಳು, ಬಂಗಾರ ಕೇಳು, ವಜ್ರ ಕೇಳು, ಉಡುಗೆ ಕೇಳು,
ಬೆಕ್ಕಾದ ಕೇಳು,
ಎಲ್ಲಾ ಕೊಡ್ತೀನಿ ಕರೆ, ಹೊಟ್ಟಿಲೆ ಹುಟ್ಟಿದ ಮಗನಿಗೆ ಮಾತ್ರ ಕೊಡಂಗಿಲ್ಲ ತಮ್ಮ, ನಿಮ್ ಮಕ್ಕಳು ಬೇಡ ಬೇಡ ಅಂತ ಹೇಳ್ದ.
ಹೌದಪ್ಪ, ಹೌದು, ಹೇಳ್ದ.
ತಮ್ಮನು ಕೊಡಲ್ಲ ಅಂದ, ಅಣ್ಣನು ಕೊಡಲ್ಲ ಅಂದ ಮುತ್ತೆ ಒಂದು ಮಾತು ಹೇಳ್ಯಾನ.
ಏನು ಮಾತ?
ಕೊಟ್ರ ಖುಷಿದಿಂದ ಎತ್ಕೊಂಡು ಬಾ ಅಂತ ಹೇಳ್ಯಾನ.
ಹೌದು.
ಕೊಡ್ಲಿಲ್ಲ ಅಂದ್ರೆ ಅವ್ರಿಗೆ ಹೇಳಬೇಡ.
ಹೇಳಬೇಡ.
ಹೇಳಲಾರ್ದೆ ಎತ್ಕೊಂಡು ಬಾ ಅಂದನ ಮುತ್ತೆ ಅಂತ ಹೇಳಿ ಮುತ್ತೆನ ಮಾತು ನೆನಪಿಗೆ ಬಂತು.
ಹೌದು.
ಅಣ್ಣನ ಮಗನಿಗೆ ಅಣ್ಣಗೆ ಹೇಳಾರ್ದೆ ಎತ್ಕೊಂಡು ಹೋಗ್ಬೇಕಂತೇಳಿ ಆ ಕಡೆ ಈ ಕಡೆ ನೋಡ್ದ. ಅಣ್ಣನ ಮಗ ಒಂದ್ ಅಂಬಗಲ್ ಹಚ್ಚಿ ಅಂಗಳದಾಗ ಆಡಕತ್ತಿತ್ತು.
ಹೌದಪ್ಪ, ಹೌದು, ಸಣ್ಣದಿತ್ತು.
ಕೂಸು ಸಣ್ಣದಿತ್ತು.
ಹೌದು.
ಅವನ ಹೆಸರು ಸಿದ್ದರಾಯ ಇತ್ತು. ಇದೇ ಕೂಸಿಗೆ ಎತ್ಕೊಂಡು ಹೋಗ್ಬೇಕಂತೇಳಿ ತನ್ನ ಹೆಗಲಿ ಮ್ಯಾಗ ತಗೊಂಡು ಓಡ್ಕೋತ ಹೊಂಟ.
ಹೊಂಟ.
ಓಡ್ಕೋತ ಹೋಗೋದ ಅಣ್ಣ ನೋಡ್ದ.
ಹೌದು.
ಅಣ್ಣ ನೋಡತಾನ.
ಏನಂದ್ರಿ?
ನನ್ನ ತಮ್ಮಗ ನಾನು ಎಷ್ಟು ಹೇಳಿದ್ರು ಕೂಡ ನನ್ನ ತಮ್ಮ ನನ್ನ ಮಾತು ಮೀರಿ ನನಗ್ ಹೇಳಾರ್ದೆ ನನ್ನ ಮಗನಿಗೆ ಎತ್ಕೊಂಡು ಹೊಂಟ ನನ್ನ ಒಳಕ.
ಹೌದು.
ನನ್ನ ಮಗನಿಗೆ ಅವನು ಬಲಿಯಾಕ ಬಿಡಬಾರ್ದು, ಓಡ್ ಹೋಗಿ ಕಸ್ಕೊಂಡು ಬರ್ಬೇಕಂತೇಳಿ ತಮ್ಮನ ಬೆನ್ನ ಅಣ್ಣನು ಹತ್ತದ.
ಬಿಡಬಾರದು. ಹತ್ತದ.
ಅಣ್ಣ ಅಣ್ಣನ ಹೆಂಡತಿ ಇಬ್ರು ಕೂಡಿ ಬೆನ್ನ ಹತ್ತದ್ರು.
ಹೌದು.
ಬೆಳಗಾವ ದಾಟದ್ರು, ಅಥಣಿ ದಾಟದ್ರು, ಅಥಣಿ ದಾಟದ ಕೂಡಲೇ ಐನಾಪುರ ಊರ್ ಬಲ್ಯಕ ಒಂದು ಕೆರೆ ಹತ್ತು.
ಹೌದಪ್ಪ, ಹೌದು, ಹದತು.
ಆ ಐನಾಪುರ ಬಲ್ಯಕ ಒಂದು ಕೆರೆ ಹತ್ತು. ಆ ಕೆರೆ ಡಿಬ್ಬಿ ಮೇಲೆ ನಿಂತು ಹೊಳ್ಳಿ ನೋಡದ ಅಣ್ಣ ವೈನಿ ಓಡ್ಕೋತ ಹೊಂಟಿದ್ರು.
ಹೌದು, ಬೆನ್ ಹತ್ತಿದ್ರು.
ಬೆನ್ನ ಹತ್ತಿದ್ರು. ಈ ಕೂಸಿಗೆ ನನ್ನ ಬಲ್ಯಕ ನನ್ನ ಅಣ್ಣ ನನ್ನ ವೈನಿ ಬಿಡಲ್ಲ ಅಂತೇಳಿ ಹೆಗಲ ಮ್ಯಾಗಿರ್ತಕ್ಕಂತ ಕೂಸಿಗೆ ಎತ್ತು ಒಯ್ದು ಕೆರೆಯಾಗ ಹೋಗ್ತಾರ.
ಹೌದು. ಒಕ್ಕಾಡ್ದ.
ಸಣ್ಣ ಕೂಸಿಗೆ ಎತ್ತು ಒಕ್ಕಡ್ದ.
ಹೌದ್.
ಅಣ್ಣ ಬಂದು ಬೈಲಿಕತ್ತ.
ಏನಂತ ಹೇಳಿ?
ನನ್ನ ನನ್ನ ಮಗನಿಗೆ ಹೆಂಗ ಕೆರೆ ಹೋಗ್ಕಳ್ದಿ, ನನ್ನ ಮಗನಿಗೆ ಕೊಡು ಅಲ್ಲಕತ್ತ.
ಹೌದ್ ಹೌದು ಅಲ್ಲಕತ್ತ.
ಹೊನ್ನಮಳದ ಹೋಗ್ಸಿದತ್ತಾನ.
ಏನಂದ್ರಿ?
ಅಣ್ಣ, ನೀ ಕರದಿ ನಿನ್ನ ಮಾತಿಗೆ ನಿನ್ನ ಮಗ ಬಂದಂದ್ರ ನೀ ಕರ್ಕೊಂಡು ಹೋಗು.
ಕರ್ಕೊಂಡ್ ಹೋಗು.
ನೀ ಕರೆ, ನಿನ್ನ ಮಾತಿಗೆ ನಿನ್ನ ಮಗ ಬಂದಂದ್ರ ನೀ ಕರ್ಕೊಂಡು ಹೋಗು.
ಹೌದು.
ನಾ ಕರಿತೀನಿ, ನನ್ನ ಮಾತಿಗೆ ಬಂದಂದ್ರ ನಾ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಹಿಂಗ ವಾಕ್ವಾದ ಆಯ್ತು.
ಹೌದಪ್ಪ ಹೌದು, ವಾಕ್ವಾದ ಆಯ್ತು.
ಹರಿದಿರ್ತಕ್ಕಂಥ ತಂದೆ ಇಂದಾಪುರ ಬುಳ್ಳೋರ್ಸಿದ. ಮಗು ಸಿದ್ರಯ್ಯ ಮ್ಯಾಗ ಬಾ, ಮಗು ಸಿದ್ರಯ್ಯ ಮ್ಯಾಗ ಬಾ, ಮಗು ಸಿದ್ರಯ್ಯ ಮ್ಯಾಗ ಬಾ ಅಂತೇಳಿ ಮೂರ್ ಮಾತು ತಂದೆ ಕರೆದ. ತಂದೆ ಮಾತಿಗೆ ಮಗ ಬರ್ಲಿಲ್ಲ.
ಬರ್ಲಿಲ್ಲ.
ಅದೇ ಹನುಮಾನದ ಹೋಗ್ಸಿದ. ಮಗು ಸಿದ್ರಯ್ಯ ಮ್ಯಾಗ ಬಾ ಅಂತೇಳಿ ತನ್ನ ಕೈಯಾಗಿನ ಬೆತ್ತ ಕೆರೆಗೆ ಕಳೆದ. ಅದೇ ಬೆತ್ತ ಹಿಡ್ಕೊಂಡು ಸಿದ್ದರಾಯ ಮುತ್ತೆ ಮ್ಯಾಗ ಬಂದ.
ಹೌದು, ಬಂದ.
ಸಿದ್ದರಾಯ ಮುತ್ಯ ಮ್ಯಾಗ ಬಂದನ ಅಂತ ಹೇಳಿ ಐನಾಪುರದೊಳಗ ಸಿದ್ದರಾಯ ಹೋಗಿ ಐನಾಪುರದ ಕೆರೆ ಸಿದ್ಧ ನಾಮ ಬದಲಾಯಿತು.
ಬದಲಾಯ್ತು.
ಇದು ಸಿದ್ಧಟ್ಟಿಗೆ ವಿಷಯ.
ಹೌದು.
ಈ ವಿಷಯದೊಳಗ.